ಆ, ಧಾರವಾಡದ ಶಿಕ್ಷಕ ಸಾಹಿತಿಗಳು ಹಾಗೂ ಅವರು ಕಲಾವಿದರು ಸಹಿತ, ಆ, ಜೊತೆಗೆ ಕವನ ಸಂಕಲನ ಪ್ರಕಟಿಸಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಆ, ಭಾರತಿ ಬಡಿಗೇರ್ ಮೇಡಮ್ ಅವರು ತಮ್ಮ ಕವಿಗೋಷ್ಠಿಯ ಚಾಲನಾ ನುಡಿಗಳನ್ನ ಆಡ್ಬೇಕಂತ ಅವ್ರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಭಾರತಿ ಮೇಡಮ್ ಇದ್ದೀರಾ?
ಇದ್ದೀನಿ ಸರ್, ಇದ್ದೀನಿ.
ಆ, ದಯವಿಟ್ಟು ಸ್ಟಾರ್ಟ್ ಮಾಡ್ರಿ ಮೇಡಮ್.
ಹಾ ಸರ್, ಎಲ್ಲರಿಗೂ ಮುಸ್ಸಂಜೆಯ ನಮನಗಳನ್ನ ಸಮರ್ಪಿಸ್ತಾ ಹಾಗೆಯೇ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇಂದು ಗಣರಾಜ್ಯೋತ್ಸವದ ನಿಮಿತ್ತ ಏರ್ಪಡಿಸಲಾದಂತಹ ಈ ಭಾರತ ಗಣರಾಜ್ಯ ಶೀರ್ಷಿಕೆಯ ಕವನ ಸ್ಪರ್ಧೆ ಬಹುಜನ ಸುಖಾಯ ಬಹುಜನ ಹಿತಾಯ ಗಣಕರಂಗ ರಿಜಿಸ್ಟರ್ಡ್ ಧಾರವಾಡ ಈ ವೇದಿಕೆಯಡಿ ಆನ್ಲೈನ್ ಕವಿಗೋಷ್ಠಿ ಇಲ್ಲಿ ಸಂಪರ್ಕದಲ್ಲಿರುವಂತಹ ಸಂಸ್ಥೆಯ ಕ್ರಿಯಾಶೀಲ ಅಧ್ಯಕ್ಷರಾದಂತಹ ಶ್ರೀ ಸಿದ್ದರಾಮ್ ಹಿಪ್ಪರಗಿ ಸರ್ ಅವರೇ, ಹಾಗೆ ಇನ್ನೋರ್ವ ಸಂಯೋಜಕರು, ಹಾಗೆ ಬಹಳ ಮಾರ್ಮಿಕ ನುಡಿಗಳನ್ನ ಆಡ್ತಾ ಇರುವಂತ ಆಡಿರುವಂತಹ ಶ್ರೀ ಗಣಪತಿ ಚಲವಾದಿ ಸರ್ ಅವರೇ, ಹಾಗೂ ಪದಗಳಿಗೆ ಉಸಿರು ತುಂಬಿದ ಎಲ್ಲಾ ಕವಿ ಕವಿಯತ್ರಿಯರೇ, ಗಣಕರಂಗದ ಗೌರವಾನ್ವಿತ ಆಯೋಜಕ ಬಂಧುಗಳೇ, ಇಂದ ಈ ಗಣರಾಜ್ಯೋತ್ಸವದ ಪವಿತ್ರ ಸಂದರ್ಭದಲ್ಲಿ ಪದಪುಂಜಗಳ ಮಾಲೆಯಡಿ ಹಾರುವ ಕನಸುಗಳ ನಡುವೆ ತೀರ್ಪುಗಾರಳಾಗಿ ಕುಳಿತುಕೊಳ್ಳುವಂತ ಅವಕಾಶ ದೊರೆತಿರುವುದು ಒಂದು ಗೌರವ ಹಾಗೂ ಜವಾಬ್ದಾರಿ, ಹಾಗೆ ಕ್ಷಣ ಕೂಡ ಆಗಿದೆ. ಈ ಆನ್ಲೈನ್ ಎಂಬ ಆಕಾಶದ ಮೇಲೆ ಕಾವ್ಯದ ಹಕ್ಕಿಗಳನ್ನ ಹಾರೈಸಿದ ಈ ಗಣಕರಂಗದ ಪ್ರಯತ್ನ ಸಾಹಿತ್ಯಕ್ಕೂ ತಂತ್ರಜ್ಞಾನಕ್ಕೂ ಸೇತುವೆ ಆಗಿದೆ ಅನ್ನೋದ್ರಾಗ ಎರಡು ಮಾತಿಲ್ಲ. ಇಂದಿನ ಈ ಡಿಜಿಟಲ್ ಯುಗದಲ್ಲಿ ಕಾವ್ಯವನ್ನ ಕಾಲಕ್ಕೆ ತಕ್ಕಂತೆ ರೂಪಿಸಿ ವಿಷಯ ಗಂಭೀರತೆಯನ್ನ ಕಾಪಾಡಿಕೊಂಡು ಕೊರೋನಾ ನಂತರ ಆ ಬಹಳಷ್ಟು ದಿನಗಳ ನಡುವೆ ಗ್ಯಾಪ್ ಆಗಿತ್ತು. ಆ ಸಂದರ್ಭದಲ್ಲಿ ಆನ್ಲೈನ್ ಮೂಲಕ ನಿರಂತರವಾಗಿ ಉತ್ಕೃಷ್ಟ ವಿಷಯಗಳನ್ನ ಒಳಗೊಂಡು ಕಾವ್ಯ ಸ್ಪರ್ಧೆಯನ್ನ ಆಯೋಜಿಸುತ್ತಿರುವುದು ನಿಜಕ್ಕೂ ಗಣಕರಂಗ ಸಂಸ್ಥೆಯ ಹೆಮ್ಮೆಯ ಹಾಗೂ ಶ್ಲಾಘನೀಯ ಕಾರ್ಯ ಆಗೇತಿ ಅನ್ನೋ ಮಾತು ನಿಜವಾಗ್ಲೂ ಸತ್ಯವಾದದ್ದು. ಇಲ್ಲಿ ಕಾವ್ಯ ಕೇವಲ ಸ್ಪರ್ಧೆಯ ವಿಷಯವಾಗದೆ ಚಿಂತನೆಯ ವೇದಿಕೆ ಆಗ್ತಾ ಇದೆ. ಸಂಸ್ಥೆಗೆ ನೀಡುವಂತಹ ಗೌರವಧನ ಕವಿಗಳ ಪ್ರತಿಭೆಗೆ ಗೌರವ ನೀಡುವಂತ ಜೊತೆಗೆ ಅವರ ಸೃಜನಶೀಲತೆಗೆ ಪ್ರೇರಣೆಯಾಗಿ ನಿಲ್ತಾ ಇದೆ. ಹಾಗೆ ಆ ಬಹುಮಾನ ಪಡೆದುಕೊಂಡಂತ ಕವಿಗಳ ಜವಾಬ್ದಾರಿಯನ್ನು ಕೂಡ ಈ ಸಂಸ್ಥೆ ಹೆಚ್ಚಿಸ್ತಾ ಇದೆ ಅನ್ನೋ ಮಾತನ್ನ ನಾನಿಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಜೊತೆಗೆ ಸರ್ ಹೇಳ್ತಾ ಇದ್ರು, ಗಣಪತಿ ಸರ್, ಬಹಳಷ್ಟು ಚೆನ್ನಾಗಿರುವಂತಹ ಪ್ರಮಾಣ ಪತ್ರಗಳನ್ನ ಸಂಸ್ಥೆ ನೀಡ್ತಾ ಇದೆ ಅಂತ ಹೇಳಿ. ನನಗೂ ನನ್ನ ಶಾಲೆಯಲ್ಲಿ ಆ ಪೋಸ್ಟ್ ಮೂಲಕ ಆ ಪ್ರಮಾಣ ಪತ್ರ ಬಂದಾಗ ನನ್ನ ಮಕ್ಳು ಎಷ್ಟು ಬಹಳ ಖುಷಿ ಪಟ್ರಿ ನಿಜವಾಗ್ಲೂ ಹೇಳ್ಬೇಕಂದ್ರ. ನಮ್ಮ ಪ್ರಧಾನ ಗುರುಮಾತೆಯವರು, ನಮ್ಮ ಸ್ಟಾಫ್ನವರು, ನಮ್ಮ ಮಕ್ಕಳೆಲ್ಲ ಟೀಚರ್ ನಿಮ್ ಫೋಟೋ ಜೊತೆಗೆ ಇದ್ ಪ್ರಮಾಣ ಪತ್ರ ಐತ್ರಿ ಅಂತ ಎಲ್ಲರಿಗೂ ತೋರಿಸ್ದಾಗ ಅವರು ಬಹಳ ಖುಷಿ ಪಟ್ರು. ಇಂತಹ ಸಾರ್ಥಕ ಸೇವೆಯನ್ನ ಮಾಡ್ತಾ ಇರುವ ಈ ಗಣಕರಂಗ ಸಂಸ್ಥೆಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದೀನಿ.
ಆ ಈ ಸಾರ್ಥಕ ಪ್ರಯತ್ನದ ಹಿಂದೆ ಶ್ರೀ ಸಿದ್ದರಾಮ ಹಿಪ್ಪರಗಿ ಸರ್ ಅವರು ಅಧ್ಯಕ್ಷರಾಗಿ ತೋರಿದಂತಹ ದೂರದೃಷ್ಟಿ ಇರ್ಬೋದು, ಸಾಹಿತ್ಯದ ಮೇಲಿನ ನಿಷ್ಠೆ ಇರ್ಬೋದು, ಕವಿಗಳ ಮೇಲಿನ ವಿಶ್ವಾಸ, ಹಾಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹನೀಯರನ್ನ ಗುರುತಿಸಿ ಸನ್ಮಾನಿಸುವ ಕರ್ತವ್ಯ ಪ್ರಜ್ಞೆ ವಿಶೇಷವಾಗಿ ಉಲ್ಲೇಖನೀಯ ಅಂತ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಸಾಹಿತ್ಯವನ್ನ ಕೇವಲ ಆಚರಣೆಯ ಮಟ್ಟಕ್ಕೆ ಸೀಮಿತಗೊಳಿಸದೆ ಅದನ್ನ ಸಮಾಜಮುಖಿಯಾಗಿ ಬೆಳೆಸುವ ಈ ಸಂಸ್ಥೆಯ ಪ್ರಯತ್ನ ಕನ್ನಡ ಕಾವ್ಯ ಲೋಕಕ್ಕೆ ಒಂದು ಮೌಲ್ಯಯುತ ಕೊಡುಗೆ ಆಗಿದೆ ಅನ್ನೋ ಮಾತಂತೂ ಸತ್ಯವಾದದ್ದು. ಇಂದು ನಾವಿಲ್ಲಿ ಸೇರುವುದಾದ್ರ ಇದು ಕೇವಲ ಒಂದು ಸ್ಪರ್ಧೆಯ ನಿಮಿತ್ತವಲ್ಲ, ಇದು ಗಣರಾಜ್ಯ ಎಂಬ ಚಿಂತನೆ ಒಳಗ ಕಾವ್ಯವು ತನ್ನ ಸ್ಥಾನವನ್ನ ಹುಡುಕಿಕೊಳ್ಳುವಂತಹ ಕ್ಷಣ ಆಗೇತ್ರಿ. ಗಣರಾಜ್ಯ ಅಂದ್ರೆ ಕೇವಲ ಆಡಳಿತದ ಪದ ಅಲ್ಲ, ಅದು ಸಮಾನತೆಯ ಶಬ್ದಕೋಶ, ನ್ಯಾಯದ ವ್ಯಾಕರಣ, ಸ್ವಾತಂತ್ರ್ಯದ ಉಸಿರು ಅಂತಹ ಮಹತ್ತರ ಚಿಂತನೆಯು ಇಂದು ನಮ್ಮೆಲ್ಲ ಕವಿ ಕವಿಯತ್ರಿಯರ ಪದ್ಯದ ಶಬ್ದಗಳಲ್ಲಿ ಜೀವಂತವಾಗಿಸುವ ಪ್ರಯತ್ನ ಮೆಚ್ಚುವಂತಹ ಕಾರ್ಯ ಅಂತ ನನಗನ್ಸ್ತಾ ಇದೆ. ಆತ್ಮೀಯರೇ, ಯಾವ್ದ ಒಂದು ವಿಷಯದ ಬಗ್ಗೆ ಕವಿತೆ ಬರಿಬೇಕಂದ್ರ ನಮ್ಮಲ್ಲಿ ಅದರ ಬಗ್ಗೆ ಆಳವಾದಂತಹ ಜ್ಞಾನ ಇರ್ಬೇಕು. ಹ್ಮ್ ಆ ಕವಿತೆ ಅಂದ್ರ ಬರೀ ಪದಗಳ ಜೋಡಣೆ ಅಲ್ಲ, ಅದು ಮನಸ್ಸಿನ ಕಂಪನ, ಹೃದಯದ ಧ್ವನಿ, ಭಾವನೆಯ ಸ್ಪಂದನ. ಒಂದ್ ಕವಿತೆ ಓದಿದಾಗ ನಮ್ಮ ಕಣ್ಣುಗಳಲ್ಲಿ ತೇವ ಮೂಡ್ಬೇಕು, ಅಥವಾ ತುಟಿಗಳಲ್ಲಿ ನಗು ಅರಳಬೇಕು, ಇಲ್ಲ ಮನಸ್ಸಿನಲ್ಲಿ ಪ್ರಶ್ನೆಗಳ ಮಳೆ ಸುರಿಬೇಕು. ಕವಿತೆ ಅದು ಸುಳ್ಳಾಗಿರ್ಬಾರ್ದು, ಅದು ಬರಹಗಾರನ ಆತ್ಮದಿಂದ ಹುಟ್ಟಬೇಕು. ಅನುಭವವಿಲ್ಲದಂತಹ ಪದಗಳು ಸಾಲುಗಳಾಗಬಹುದು, ಆದ್ರ ಅನುಭವದ ಆ ಪದಗಳೇ ಕವಿತೆಗಳಾಗ್ತಾವು. ಒಳ್ಳೆ ಕವಿತೆ ಅಂದ್ರ ಹೂವಿನಂಗ ಸುಗಂಧವಾಗಿರ್ಬೇಕು, ಕತ್ತಲೆಯಲ್ಲೂ ದೀಪದಂಗ ಬೆಳಗ್ಬೇಕು, ಮೌನದಲ್ಲೂ ಮಾತ್ನಾಡೋ ಶಕ್ತಿ ಇರ್ಬೇಕು. ಆತ್ಮೀಯರೇ, ಮತ್ತ ಕವಿತೆ ಅಂದ್ರ ಸಮಾಜದ ಓರೆ ಕೋರೆಗಳನ್ನ ತಿದ್ದುವಂತಿರ್ಬೇಕು, ಒಂದ ಒಳ್ಳೆಯ ಸಂದೇಶದಿಂದ ಕೂಡಿರ್ಬೇಕು. ಹಾಗೆ ಅದು ನೋವನ್ನು ಮರೆಮಾಚದೆ, ಸತ್ಯವನ್ನ ಮುಚ್ಚಿಡದೆ, ನ್ಯಾಯಕ್ಕೆ ಧ್ವನಿಯಾಗಿ ಮಾನವೀಯತೆಗೆ ದಾರಿದೀಪ ಆಗುವಂತಿರ್ಬೇಕು. ಹಾಗೆ ಕವಿತೆ ದೊಡ್ಡ ಪದಗಳಿಂದಲ್ಲ, ಅದು ಆಳವಾದಂತ ಭಾವನೆಗಳಿಂದ ದೊಡ್ಡ ಆಗ್ತದೆ, ಆ ದೊಡ್ಡದಾಗ್ತೈತ್ರಿ. ಆ ಸರಳ ಪದಗಳಲ್ಲೇ ಮಹತ್ವದ ಅರ್ಥ ಹೊತ್ತಾಗ ಅದೇ ಶ್ರೇಷ್ಠ ಕವಿತೆ ಅನ್ಸ್ಕೊಳ್ತೈತಿ. ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಹೇಳುದು ಒಂದು, ಕವಿತೆ ಹೆಂಗಿರ್ಬೇಕಪ್ಪ ಅಂದ್ರ ಅದು ಎಲ್ಲರ ಹೃದಯಕ್ಕ ತಟ್ಟುವಂಗಿರ್ಬೇಕು, ಎಲ್ಲರ ಮನಸ್ಸಿಗೆ ಮೆಚ್ಚುವಂಗಿರ್ಬೇಕು ಅನ್ನೋದು ನನ್ನ ಹಿರಿದಾಸೆ. ಈ ಮಾತನ್ನ ನನ್ನ ಗುರುಗಳಾದಂತ ಶ್ರೀಯುತ ಎಸ್ ಎಸ್ ಚಿಕ್ಕಮಠ್ ಸರ್, ನಾಟಕಕಾರರು, ಪ್ರಖ್ಯಾತ ಬರಹಗಾರರು, ಅಬಕಾರಿ ಮಿತ್ರ ಪತ್ರಿಕೆಯ ಸಂಪಾದಕರು, ಆ ಎರಡ್ ಸಾವಿರದ ಎರಡನೇ ಇಸ್ವಿ ಇಂದ ಆ ವಿದ್ಯಾವರ್ಧಕ ಸಂಘದಲ್ಲಿ ಆ ಪ್ರತಿ ತಿಂಗಳು ಕವಿಗೋಷ್ಠಿಗಳನ್ನ ಸರ್ ಏರ್ಪಡಿಸ್ತಾ ಇದ್ರು. ಆ ಕವಿಗೋಷ್ಠಿ ನಂತರ ನಮ್ದೊಂದು ಟೀಮ್ ಹೋಗ್ತಿತ್ರಿ. ಅಲ್ಲಿ ಎಲ್ಲಾ ಕವಿತೆಗಳನ್ನ ಅವರು ವಿಮರ್ಶೆ ಮಾಡಿ ಇದೇ ವಿಷಯಗಳನ್ನ ಹೇಳ್ತಾ ಇದ್ರು. ಆ ಹಾಗೆ ನನ್ನ ಕವಿತೆಗಳನ್ನು ಬಹಳಷ್ಟು ಮೆಚ್ಚುಗೆ ಕವಿತೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ನೀವು ಒಂದು ಕವನ ಸಂಕಲನ ಹೊರಗ್ ತಗೊಂಡ್ ಬರ್ರಿ ಮೇಡಮ್ ಅಂತಂದ್ ಹೇಳಿ ಅವರ ನೇತೃತ್ವದಲ್ಲಿ ಕೂಡ ನನ್ನ ಕವನ ಸಂಕಲನ ಹೊರಗ್ ಬಂದಿತ್ತು ಆ ಸಂದರ್ಭದಲ್ಲಿ ಅಂತ ಹೇಳಿಕೆ ನಾನು ಇಷ್ಟಪಡ್ತೀನಿ. ಹೀಗೆ ನಮ್ಗೆ ಯಾರಾದ್ರೂ ಒಬ್ರು ಮಾರ್ಗದರ್ಶಕರು ಸಿಕ್ಕಾಗ ನಮ್ಮ ಕವಿತೆಗೆ ಕವಿ ಆ ಕವಿತ್ವಕ್ಕೆ ಇನ್ನಷ್ಟು ಪ್ರಬುದ್ಧತೆ ಬರ್ತೈತಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದೀನಿ. ಆ ಇಂದು ಗಣರಾಜ್ಯೋತ್ಸವದ ನಿಮಿತ್ತ ನಡೀತಾ ಇರುವಂತ ಈ ಕವಿಗೋಷ್ಠಿ ನಮ್ಮ ಸಂವಿಧಾನ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹಬಾಳ್ವೆಯ ಮೌಲ್ಯಗಳನ್ನ ನೆನಪಿಸುವ ಮಹತ್ವದ ಸಂದರ್ಭ ಆಗೈತಿ. ಇಂಥ ಪವಿತ್ರ ವಿಷಯವನ್ನ ಕವನದ ಮೂಲಕ ವ್ಯಕ್ತಪಡಿಸುವುದು ಅತಿ ಸೂಕ್ಷ್ಮ ಕಲೆ ಹಾಗೂ ಜವಾಬ್ದಾರಿ ಕೂಡ. ಈ ಸ್ಪರ್ಧೆಯಲ್ಲಿ ಇಂದು ಇಲ್ಲಿನ ಪ್ರತಿಯೊಬ್ಬರ ಕವನಗಳು ಮಣ್ಣಿನ ವಾಸನೆಯನ್ನ ಹೊತ್ತ ಸಾಲುಗಳು, ತಾಯಿ ಭಾರತಾಂಬೆಯ ಕನಸುಗಳ ಮಾತುಗಳಾಗ್ಯಾವ. ಭವಿಷ್ಯದ ಬೆಳಕನ್ನ ಪದಗು ಬೆಳಗುವಂತ ಪದಗಳು ಕೂಡ ಇಲ್ಲಿ ಬಿಂಬಿತ ಆಗ್ಯಾವ. ಇಲ್ಲಿರುವ ಕವಿತೆಗಳು ದೇಶ ಪ್ರೇಮ, ಮಾನವೀಯತೆ ಇರ್ಬೋದು, ಸಾಮಾಜಿಕ ಜಾಗೃತಿ ಇರ್ಬೋದು, ಯುವ ಚಿಂತನೆಯ ಪ್ರತಿಬಿಂಬವಾಗಿರ್ಬೋದು ಅನ್ನೋದು ಸಂತಸದ ಸಂಗತಿ ಆಗೈತಿ. ತೀರ್ಪುಗಾರರಾಗಿ ನಿರ್ಣಯ ಮಾಡುದು ಸುಲಭ ಅಲ್ಲ, ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ರು ತಮ್ಮದೇ ಆದ ವಿಭಿನ್ನ ಭಾವ, ಶೈಲಿ ಮತ್ತ ಸಂದೇಶವನ್ನ ಸಾರಿದ್ದಾರೆ. ಇಲ್ಲಿ ಗೆಲುವು ಸೋಲು ಅನ್ನೋದಕ್ಕಿಂತ ಕವನಗಳ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವಂತ ನಿಮ್ಮ ಸಾ ಸಾಧನೆಯೇ ನಿಮ್ದು ಆಗ್ಬೇಕು ಅನ್ನೋದು ನನ್ನ ಹಿರಿಯಾಸೆ. ನೀವೆಲ್ಲರೂ ಬರವಣಿಗೆಯನ್ನ ಮುಂದುವರಿಸಿ ಸಮಾಜದ ಧ್ವನಿಯಾಗಿ ಬೆಳೆಯಿರಿ. ಆ ಇಂದಿಲ್ಲ ನಾಳೆ ಆ ಮೊದ ಮೊದಲೇದಾಗಿ ಕವನಗಳು ಸ್ವಲ್ಪ ಉತ್ಕೃಷ್ಟ ಪದಗಳನ್ನ ಹೊಂದಿರಂಗಿಲ್ಲ. ಬರ್ತಾ ಬರ್ತಾ ಆ ಅನುಭವವಿದ್ದಲ್ಲಿ ಅಮೃತತ್ವ ಇರ್ತೈತಿ ಅನ್ನಂಗ ಬರಿತಾ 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 ಒಂದು ಕವನಕ್ಕೆ ಪಕ್ವತೆ ಅನ್ನೋದು ಮೂಡ್ತೈತಿ. ಅದು ನನ್ನ ವಿಷಯದಲ್ಲಿ ನಿಜ ಆಗಿದ್ದಂತೂ ಹ್ಮ್ ನಿಜ ಅಂತ ಹೇಳ್ತಾ ಇದ್ದೀನಿ. ಹ್ಮ್ ಹಾಗೆ ಆ ಈಗ ನಮ್ಮ ಈ ಧಾರವಾಡದಲ್ಲಿ ನಮ್ದೊಂದು ಸಂತೋಷ ಕುಟುಂಬ ಅನ್ನುವಂತ ಒಂದು ಟೀಮ್ ಮಾಡ್ಕೊಂಡೇವ್ರಿ. ಎಲ್ಲರೂ ಅದ್ರಲ್ಲಿ ಇರುವಂತವ್ರು ಎಲ್ಲಾ ಸಹ ಶಿಕ್ಷಕ ಶಿಕ್ಷಕಿಯರು. ಅದರಲ್ಲಿ ನಾನು, ನಮ್ಮ ಪತಿಯವರಾದಂತ ಮೌನೇಶ್ವರರ್ ಅವರ ಸಪೋರ್ಟ್ ಐತೆ ಅಂತ ನನ್ನ ಈ ಯಶಸ್ಸಿಗೆ ಸಾಧ್ಯ ಆಗೇತಿ ಅಂತ ನಾನು ಇಲ್ಲಿ ಹೇಳಾಕ ಇಷ್ಟಪಡ್ತೇನೆ. ಅದರಲ್ಲಿ ಇರುವಂತಹ ಮುಖ್ಯವಾದವ್ರು ಅಂತಂದ್ರ ಶ್ರೀ ಜಕಾತಿ ಸರು, ಹಾಗೆ ಅವರ ಮನೆಯವರಾದಂತಹ ಗೀತಾ ಮೇಡಮ್ ಅವರು, ಇವರು ಆ ಹಾಗೆ ಶ್ರೀ ನಂದಕುಮಾರ್ ದ್ಯಾಪೂರ್ ಸರ್ ಅಂತಿದಾರ, ಅವರ ಪತ್ನಿಯವರಾದಂತ ಸುಜಾತ ಮೇಡಮ್ ಅದಾರ, ಶ್ರೀ ಶಿವಾನಂದ್ ಸರ್ ಹಾಗೂ ಜಯಲಕ್ಷ್ಮಿ ಅವರಿದಾರ, ಶ್ರೀ ಸಂತೋಷ್ ಸರ್ ಹಾಗೂ ಸುನಂದಾ ಮೇಡಮ್ ಅವರಿದ್ದಾರೆ. ಇದು ಒಂದ್ ಐದು ಕುಟುಂಬಗಳ, ಪಂಚ ಕುಟುಂಬಗಳ ಸೇರಿ ಒಂದ್ ಸಂತೋಷ ಕುಟುಂಬ ಅಂತ ಮಾಡ್ಕೊಂಡೇವಿ. ನಮ್ಮದು ಏನ್ ಹವ್ಯಾಸಪ್ಪ ಅಂದ್ರ ಆ ಸೋಮವಾರದಿಂದ ಶನಿವಾರದವರೆಗೆ ನಮ್ಮ ಶಾಲಾ ಕರ್ತವ್ಯವನ್ನ ಆ.
ಬಹಳಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿ ಆ ರಜೆಯ ಅವಧಿಗಳಲ್ಲಿ ಏನ್ ಮಾಡ್ತೇವ್ರಿ ಅಂದ್ರ, ಈಗೆಲ್ಲಾ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳು ಕುಸಿತಾ ಇದಾವ್. ಆ ಮಾನವೀಯ ಮೌಲ್ಯಗಳನ್ನ ನಾವ್ ಯಾವ ರೀತಿ ಬಿತ್ತಬೇಕು, ಮಕ್ಕಳಲ್ಲಿ ಯಾವ ರೀತಿ ಅವುಗಳನ್ನ ಬಿಂಬಿಸ್ಬೇಕು ಅನ್ನುವಂತ ಅಂಶವನ್ನ ಗಣನೆಗೆ ತಗೊಂಡು ಅವುಗಳ ಸ್ವಲ್ಪ ಕಿರುಚಿತ್ರಗಳನ್ನ, ಒಂದಿಷ್ಟು ಕಿರುಚಿತ್ರಗಳನ್ನ ಮಾಡೇವ್ರಿ. ಮುಂದಿನ ಕಿರುಚಿತ್ರಗಳು ಈಗ ನಿರ್ಮಾಣದಲ್ಲಿ ಹಂತದಲ್ಲಿ ಇದಾವ್. ಆ ಒಂದ್ ಒಂದ್ ಆ ಕಿರುಚಿತ್ರ ಅಂದ್ರ ಅದು ಎರಡ್ ತಾಸ್ ಮೂರ್ ತಾಸ್ ಇರುವಂತವಲ್ಲ. ಆ ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಆ ಚಿತ್ರವನ್ನ ನಾವು ಆ ಕುಟುಂಬದವ್ರೆಲ್ಲಾರು ಕೂಡಿ ಹ್ಮ್ ಅವನ್ನ ಕೂತು ನೋಡಿದ್ರ ಮಕ್ಕಳಲ್ಲಿ ಆತು ದೊಡ್ಡವರಲ್ಲಿ ಆತು ಒಂದು ಮೌಲ್ಯ ಬಿಂಬಿತ ಆಗ್ತೈತೆ ಅಲ್ಲಿ. ಅವು ಮನಸ್ಸಿನ ಮ್ಯಾಗ ಪರಿಣಾಮ ಬೀಳ್ತಾವು. ನಮ್ಮ ಕೆಲಸ ಇಷ್ಟಾದ್ರೂ ಸಾಕು. ಈಗ ಹಲವಾರು ನಮ್ಮ ತಂಡದಿಂದ ತಯಾರಿಸಿದಂತ ಕಿರುಚಿತ್ರಗಳು ಬಹಳಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ಯಾವು ಮತ್ತು ಬಹಳಷ್ಟು ಶಾಲಾ ಕಾಲೇಜುಗಳಲ್ಲಿ ಸಹಿತ ಅವು ಪ್ರದರ್ಶನಗೊಂಡವು, ಹಾಗೆ ಮೆಚ್ಚುಗೆಯನ್ನು ಸಹ ಪಡೆದುಕೊಂಡವು ಅನ್ನೋ ವಿಷಯವನ್ನ ನಾನಿಲ್ಲಿ ಹೇಳ್ತಾ ಇದ್ದೇನೆ. ಇಲ್ಲಿ ನಮ್ಮ ಕುಟುಂಬ, ಸಂತೋಷ ಕುಟುಂಬದಲ್ಲಿರುವಂತ ಪ್ರತಿಯೊಬ್ರು ಬಹಳಷ್ಟು ಮಲ್ಟಿ ಟ್ಯಾಲೆಂಟೆಡ್, ಬಹಳಷ್ಟು ಪ್ರತಿಭಾವಂತರು ಅನ್ನುವಂತ ಹೆಮ್ಮೆಯ ವಿಷಯ ಕೂಡ ನನಗ ಆಗೇತಿ. ಹ್ಮ್ ಇಷ್ಟ ಹೇಳ್ತಾ, ಮತ್ತ ಇಂದಿನ ಈ ಗಣಕರಂಗ ಸಂಸ್ಥೆ ಇಲ್ಲಿ ಭಾಗವಹಿಸಿದವರಾಗ್ಲಿ ವಿಜೇತರಾಗ್ಲಿ ಎಲ್ರೂ ಈ ಗಣರಾಜ್ಯದ ಕಾವ್ಯ ಯಾತ್ರೆಯ ಸಹಯಾತ್ರಿಗಳೇ ಆಗಿದ್ದಾರ. ಅವರ ಕಾವ್ಯದ ಪ್ರತಿ ಪದಗಳಲ್ಲಿ, ಬರಹದಲ್ಲಿ ಭಾರತ ದೇಶ ಸದಾ ಜೀವಂತವಾಗಿರ್ಲಿ ಆ ಅಂತ ನಾನು ಹಾರೈಸ್ತಾ, ಈ ಸುಂದರ ಅವಕಾಶಕ್ಕಾಗಿ ಗಣಕರಂಗದ ಅಧ್ಯಕ್ಷರಾದ ಸಂಯೋಜಕರಾದ ಶ್ರೀ ಸಿದ್ದರಾಮ್ ಹಿಪ್ಪುರ್ಗಿ ಸರ್ ಹಾಗೂ ಸಂಪೂರ್ಣ ತಂಡಕ್ಕೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಸಮರ್ಪಿಸ್ತೇನೆ. ಹಾಗೆ ಸರ್ಗೆ, ಸಿದ್ದರಾಮ್ ಹಿಪ್ಪುರ್ಗಿ ಸರ್ಗೆ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್. ಇವತ್ತವರು ಆ ದೊಡ್ಡ ನಮ್ಮ ಜಿಲ್ಲಾ ಆಡಳಿತ ನಡೆಸುವಂತ ಗಣರಾಜ್ಯೋತ್ಸವದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಆ ಪ್ರಶಸ್ತಿಯನ್ನು ಸಹಿತ ಅವರು ಪಡ್ಕೊಂಡಾರ. ಆ ವಿಷಯ ನಮ್ಗ್ ಮೊದ್ಲೇ ಹೇಳಿದ್ರೆ ನಾವು ಅಲ್ಲೇ ಇದ್ವಿ, ಗೊತ್ತಾಗ್ಲಿಲ್ಲ. ಸರ್ ಫೋಟೋ ಹಾಕ ಸ್ಟೇಟಸ್ ಹಾಕಿದಾಗ ನಾನ್ ನೋಡಿದೆ. ಅವ್ರಿಗೆ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಹಾಗೆ ಮತ್ತ ಈ ಬಹುಮಾನದ ಫಲಿತಾಂಶವನ್ನ ಎಲ್ಲರೂ ಏನ್ ಜಾಯಿನ್ ಆಗಿರಿ ಎಲ್ಲರೂ ತಾಳ್ಮೆಯಿಂದ ಆ ಕೇಳ್ಬೇಕು.
Thank you madam.
ಕೊನೆಗೆ ನಮ್ ಗಣಕರಂಗ ಸಂಸ್ಥೆ ಈ ಫಲಿತಾಂಶವನ್ನ ಪ್ರಕಟಿಸ್ತದೆ ಅಂತ ಹೇಳ್ತಾ, ಈ ಗಣಕರಂಗ ಸಂಸ್ಥೆ ಇನ್ನಷ್ಟು ಮತ್ತಷ್ಟು ಎತ್ತರಕ್ಕೇರ್ಲಿ, ಹಲವಾರು ಹೊಸ ಹೊಸ ಪ್ರತಿಭಾವಂತ ಕವಿಗಳನ್ನ ಹುಟ್ಟು ಹಾಕ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನನ್ನ ಮಾತುಗಳನ್ನ ತಿಳಿಸ್ತಾ ನನ್ನ ಮಾತಿಗೆ ವಿರಾಮವನ್ನ ನೀಡ್ತೇನೆ. ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ.
ಬಹಳ ಅರ್ಥಪೂರ್ಣವಾದ ಮತ್ತು ಮೌಲ್ಯಯುತವಾದ ವಿಚಾರಗಳನ್ನು ಹೇಳಿದಂತಹ ಆ ಶ್ರೀಮತಿ ಭಾರತಿ ಬಡಿಗೇರ್ ಮೇಡಮ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಅವರು ಮೂಲತಃ ಆ, ಶಿಕ್ಷಕರು. ಶಿಕ್ಷಕರು ಅಂದ್ರೆ ಸಮಾಜವನ್ನ ಕಟ್ಟುವಂತ ಜವಾಬ್ದಾರಿ ಉಳ್ಳಂತವ್ರು. ಆ ಅದೇ ರೀತಿ ತ- ಅವರ ಮಾತುಗಳಲ್ಲಿ ಎಷ್ಟೊಂದು ಜವಾಬ್ದಾರಿಯುತ ವಿಚಾರಗಳು ಹೊರಹೊಮ್ಮಿದು, ಅದನ್ನ ಕೇಳಿ ನಮಗೆ ಬಹಳ ಖುಷಿ ಆಗ್ತದೆ. ಧನ್ಯವಾದಗಳು ಮೇಡಮ್. ಇಂಥ ಮಹತ್ವಾಕಾಂಕ್ಷೆ ಕಾವ್ಯದ ಮೂಲಕ ಆ, ಹೊಸ ತಲೆಮಾರಿನ ಕಟ್ಟುವಂತ ನಿಮ್ಮ ಮಹತ್ವಾಕಾಂಕ್ಷೆ ಯಶಸ್ವಿ ಆಗ್ಲಿ. ಜೊತೆಗೆ ನಿಮ್ಮ ಎಲ್ಲಾ ಸಹಪಾಠಿಗಳು ಸಹಿತ ಈ ಕೆಲಸದಲ್ಲಿ ಯಶಸ್ವಿ ಆಗ್ಲಿ ಅಂತ ನಾನು ಹಾರೈಸ್ತಾ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೇನೆ.
Thank you sir, thank you very much.
Okay madam, ಬಹಳ ಉತ್ತಮವಾದ ಮಾತುಗಳು.